ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ Dhaivasthala YouTube channel ನಿಮ್ಮೆಲ್ಲರಿಗೂ ಸ್ವಾಗತ. ಈ ಚಾನೆಲ್ ಉದ್ದೇಶ ಮೊದಲು ಹೇಳಬೇಕಿದೆ, I mean ಈ ಸಂದರ್ಭದಲ್ಲಿ ತುಂಬ ದೇವಾಲಯಗಳಲ್ಲಿ ಮತ್ತು ತುಂಬ ದೇವಸ್ಥಾನಗಳಲ್ಲಿ ಕಾಯಿ ಕಟ್ಟಬೇಕು, ಕಲ್ಲು ಕಟ್ಟಬೇಕು ಅನ್ನೋ ದೇವರುಗಳನ್ನ ತುಂಬ ಜನ ವ್ಯಾಪಾರಕ್ಕೆ ಇಟ್ಟಿರೋದನ್ನ ನೋಡಿದ್ದೀವಿ, ಮತ್ತು ವ್ಯವಹಾರಕ್ಕೆ ಇಟ್ಟಿರೋದನ್ನು ಕೂಡ ಖಂಡಿತವಾಗ್ಲೂ ನೋಡಿದ್ದೀವಿ. ಅಂಥ ದೇವರುಗಳ ಮಧ್ಯ ನನ್ನ ಭಕ್ತರೇ ನನಗೆ ಉಸಿರು ಮತ್ತು ನನ್ನ ಭಕ್ತರೇ ನನ್ನ ಜೀವ. ಯಾವುದೇ ಆಡಂಬರದ ಒಂದು ಆಟ ಬೇಕಾಗಿಲ್ಲ ನನಗೆ. ನನ್ನ ಭಕ್ತರು ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಮಡ್ಲಕ್ಕಿ ತಂದು ಕೊಟ್ಟರೆ ಸಾಕು, ಅವರ ಅವ್ರ ಎಲ್ಲ ಕಷ್ಟಗಳನ್ನ ನಾನು ಕ್ಲಿಯರ್ ಮಾಡ್ತೀನಿ, ಅವರೆಲ್ಲ ಕಷ್ಟಗಳಿಗೆ ಭಾಗಿಯಾಗಿ ನಾನು ನಿಂತ್ಕೋತೀನಿ, ಬೆನ್ನೆಲುಬಾಗಿ ನಾನು ಕೂಡ ನಿಂತ್ಕೊತೀನಿ ಅಂತ ಹೇಳಿ ಜಗನ್ಮಾತೆ ಆದಂಥ OmShakthi ಒಂದು ಚಿಕ್ಕ ಪುಟಾಣಿ ಗೂಡಲ್ಲಿ ನಾನು ಇದ್ದೀನಿ ಅಂತ ಹೇಳ್ಕೊಂಡು ಎಲ್ಲ ಭಕ್ತರುಗಳಿಗೂ ಭರವಸೆ ಕೊಟ್ಕೊಂಡು ಇವತ್ತಿಗೂ ಅದೇ ಶ್ರದ್ಧಾ ಭಕ್ತಿಯಲ್ಲಿ ಎಲ್ಲನೂ ಕಾಪಾಡ್ಕೊಳ್ತಾ ಆ ಮಕ್ಕಳನ್ನ ಕೂಡ ಹಾಗೆ ಪೋಷಿಸ್ತಾ ಒಂದು ಒಂದು ತಾಯಿ ಥರ ಹೇಗೆಲ್ಲ ಕಾಪಾಡ್ಕೊ ಬರ್ತಿದ್ದಾರೆ
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಅಂತ ಅದ್ಭುತವಾದ ಜಾಗಕ್ಕೆ ಮತ್ತು ಅಷ್ಟೇ ಪವರ್ಫುಲ್ ಜಾಗ ಇವತ್ತು ನಾನು ಬಂದಿದ್ದೀನಿ. ಈ ಚಾನೆಲ್ ಉದ್ದೇಶ ಇಷ್ಟೇ ಆಗಿರುತ್ತೆ, ಆಡಂಬರ ಇಲ್ಲದೆ, ಯಾವುದೇ ಒಂದು ಸಡಗರ ಇಲ್ಲದೆ, ಭಕ್ತಿಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ ತನ್ನ ಬ ಈ ತನ್ನನ್ನು ನಂಬಿ ಬರೋ ಭಕ್ತರನ್ನ ಮಾತ್ರ ಕಾಪಾಡಿಕೊಂಡು ತುಂಬ ಅದ್ಭುತವಾಗಿ ಒಳ್ಳೇದು ಮಾಡಿಕೊಂಡು ತನ್ನ ಎಲ್ಲ ಕಷ್ಟಗಳನ್ನ ಕ್ಲಿಯರ್ ಮಾಡಿಕೊಂಡು ನಾನಿದ್ದೀನಿ ಅಂತ ಭರವಸೆ ಕೊಟ್ಕೊಂಡು ಇವತ್ತಿಗೂ ಮಗು ಥರ ಜೋಪಾನ ಮಾಡಿ I mean ಮಗು ಥರ ಜೋಪಾನ ಮಾಡ್ಕೊಂಡು ಬರ್ತಿರೋ ಒಂದು ಅದ್ಭುತವಾದ ಸ್ಥಳಕ್ಕೆ ನಾನು ಬಂದಿದ್ದೀನಿ. ಸೊ ತುಂಬ ಡಿಲೇ ಮಾಡೋದು ಬೇಡ, ಆಲ್ರೆಡಿ ತುಂಬ ಲೇಟ್ ಆಗಿದೆ. ಇವತ್ತು ಅಮ್ಮಂದು OmShakthi ಇರುಮುಡಿ ಕಾರ್ಯಕ್ರಮ ಇದೆ, ಅಂಥದ್ರಲ್ಲೂ ನಮಗೆ ಸಮಯ ಕೊಟ್ಟು ಅವಕಾಶ ಮಾಡಿಕೊಟ್ಟು ಬನ್ನಿ. ಈ ತಾಯಿ ಇಷ್ಟು ಜನಕ್ಕಲ್ಲ ಮತ್ತು ಇಡೀ ಪ್ರಪಂಚದಲ್ಲಿ ಯಾರ್ಯಾರು ಅಮ್ಮನ ನಂಬ್ತಾರೆ ಅಥವಾ ಯಾರು ಯಾರ್ಯಾರು ಅಮ್ಮನ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಾರೆ ಇವರೆಲ್ಲರಿಗೂ ಕೂಡ ಈ ಆ ತಾಯಿ ಒಳ್ಳೇದು ಮಾಡಬೇಕು ಅಂತ ಹೇಳ್ಕೊಂಡು ಚಿಕ್ಕದಮ್ಮ ನಮ್ಮ ಟೈಮ್ ಕೊಟ್ಟಿರೋ ವೆಂಕಟೇಶ್ ಸರ್ಗೆ I mean thanks ಹೇಳ್ಕೊಂತ ಅಮ್ಮನ್ನ ಪೂರ್ತಿ ಪೂರ್ತಿ ವಿವರಗಳನ್ನ ಅಮ್ಮನ ಎದುರುಗಡೆನೇ ತಿಳಿಸ್ಕೊಡ್ತೀನಿ ಬನ್ನಿ. ಎಸ್ ಅಮ್ಮ, ನಮಸ್ತೆ ಚಾನಲ್ಗೆ.
ನಮಸ್ತೆ.
ಅಮ್ಮ, ಖಂಡಿತವಾಗ್ಲೂ ನಿಮ್ಮನ್ನ ನೋಡಿದ್ರೆ ಸಾಕ್ಷಾತ್ ಜಗನ್ಮಾತೆ OmShakthi ನೋಡಿದಷ್ಟು ಖುಷಿ ಆಗ್ತದೆ ಸೀರಿಯಸ್ ಆಗಿ.
ಓಂ ಶಕ್ತಿ ಪರಾಶಕ್ತಿ.
ಅಂತ ದೈವಿಕ ಕಳೆ ಮತ್ತು ಅಷ್ಟೇ ಒಂದು ಡಿವೋಷನಲ್ ಫೀಲ್ ಅಂತಾರಲ್ಲ, ಸೊ ಅಷ್ಟು ಅದ್ಭುತವಾಗಿ ಕನೆಕ್ಟ್ ಆಗ್ತಿದೆ ನನಗೆ ಇಲ್ಲಿ. ನಿಜ ಏನೋ ಒಂದು ವಿಡಿಯೋ ಮಾಡ್ತಿದ್ದೀವಿ ಅನ್ನೋ ಒಂದು ಉದ್ದೇಶಕ್ಕೆ ಹೇಳ್ತಾ ಇಲ್ಲ, ಅಮ್ಮನ ಸನ್ನಿಧಾನದಲ್ಲಿ ನಿಂತ್ಕೊಳ್ಳೋಕ್ಕೆ ಒಂದು ಖುಷಿ ಆಗ್ತಾ ಇದೆ. ಏನೋ ಒಂಥರ ಅಮ್ಮ ಇಲ್ಲೇ ನೆಲೆಸಿದಾರೇನೋ ನೋಡಿ, ಆ ತಾಯಿ ಜಗನ್ಮಾತೆ ಮುಖ ನೋಡಿ, ಆಕೆ ನಗುಮುಖ ಆಗಿರ್ಬೋದು, ನಾನು ಇದೀನಿ ಕಾಪಾಡ್ಕೊಳ್ತೀನಿ ಅನ್ನೋ ಭರವಸೆ ಆ ಕಣ್ಣಲ್ಲೇ ಕೊಡ್ತಿದ್ದಾಳೆ ಅಂತ ಅನ್ಸುತ್ತೆ ಖಂಡಿತವಾಗ್ಲು. ಇಂಥ ಜಾಗಕ್ಕೆ ಬಂದು ಇಂಥ ಜಾಗದಲ್ಲಿ ನಿಂತ್ಕೊಂಡು ಅವಕಾಶ ಮಾಡಿಕೊಟ್ಟ ಆ ತಾಯಿಗಾಗಿರ್ಬೋದು, ವೆಂಕಟೇಶ್ವರ ಸ್ವಾಮಿಗಾಗಿರ್ಬೋದು, I mean ಅಮ್ಮನವ್ರಿಗಾಗಿರ್ಬೋದು, ಅದೆಷ್ಟು thanks ಹೇಳಿದ್ರು ಸಾಕಾಗಲ್ಲ ಖಂಡಿತವಾಗ್ಲು. ಅಮ್ಮ, ನಾ ನನಗೆ ಒಂದು ಪರ್ಟಿಕ್ಯುಲರ್ ಆಗಿ OmShakthi ತಾಯಿಯವ್ರ ಬಗ್ಗೆ ಒಂದು ಚಿಕ್ಕ ಡೌಟ್ ಇದೆ ಅಮ್ಮ ನನಗೆ.
ಹ್ಞೂ ಹೇಳಿ.
ಅಮ್ಮ, ನಾವು ಅಯ್ಯಪ್ಪ ಸ್ವಾಮಿಗೆ ನಾವು ಮಾಲೆ ಹಾಕಿರೋದನ್ನ ನಾವು ಖಂಡಿತವಾಗ್ಲೂ ಗಮನಿಸಿದ್ದೀವಿ, ಆದರೆ ಅಮ್ಮ OmShakthi ಅವರಿಗೆ ಮಾಲೆ ಹಾಕೋದು ಇದುವರೆಗೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ವಿಷಯ, ದಯವಿಟ್ಟು ತಿಳಿಸ್ಕೊಡಿ ಅದನ್ನು.
ಹ್ಞೂ ಹ್ಞೂ ಓಂ ಶಕ್ತಿ ಪರಾಶಕ್ತಿ. ಮೇಲ್ಮರುವತ್ತೂರು ಆದಿಪರಾಶಕ್ತಿ ನ ಸ್ಮರಿಸ್ತಾ ಮತ್ತೆ ಈ OmShakthi ಅಮ್ಮ ಇಷ್ಟು ಪ್ರಪಂಚಕ್ಕೆ ಬರಬೇಕಾದ್ರೆ ಇದಕ್ಕೆ ಮುಖ್ಯ ಕಾರಣ ನಮ್ಮ ಬಂಗಾರು ಅಡಿಗಳರು, ಪರಮಪೂಜ್ಯ ಬಂಗಾರು ಅಡಿಗಳರನ್ನ ಪಾದವನ್ನು ನಾನು ನೆನೆಯುತ್ತಾ ನನ್ನ ಮಾತನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ನಾನು.
ಮುಂದುವರಿಸ್ತೇನೆ, ದಯವಿಟ್ಟು ಹೇಳಿ ಅಮ್ಮ.
ಇವತ್ತು ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳು ಒಂದು ಅಡುಗೆ ಮನೆಗೆ ಸೀಮಿತ ಅನ್ನುವಂಥದ್ದು ಏನು ಇತ್ತೋ ನಮ್ಮಲ್ಲಿ, ಅದನ್ನು ಹೋಗಲಾಡಿಸಿ ಪ್ರಪಂಚದಲ್ಲಿ ಹೆಣ್ಣು ಅನ್ನೋದೊಂದು ಒಂದು ಶಕ್ತಿ. ಆ ಹೆಣ್ಣನ್ನು ಇಡೀ ಪ್ರಪಂಚದಲ್ಲಿ ಗೌರವಿಸಬೇಕು, ಎಲ್ಲರಿಗೂ ಸಿಕ್ಕುವಂಥ ಸ್ಥಾನಮಾನ ಒಂದು ಹೆಣ್ಣಿಗೆ ಸಿಗಬೇಕು ಅಂತ ನಮ್ಮ ಬಂಗಾರು ಅಡಿಗಳರು ಮತ್ತು ನಮ್ಮ OmShakthi ಅಮ್ಮ ಹೆಣ್ಣು ಮಕ್ಕಳಿಗೆ ಮಾಲೆ ಅನ್ನುವಂಥದ್ದನ್ನು ತಗೊಬರ್ತಾರೆ. ತಗೊಂಡು ಬಂದಾಗ ಹೆಣ್ಣು ಮಕ್ಕಳು ಮಾಲೆ ಹಾಕ್ತಾರೆ. ಇವತ್ತು ಎಲ್ಲೇ ನೋಡಿದ್ರು ಯಾವುದೇ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಕೂತ್ಕೊಂಡು ಹೋಮಗಳನ್ನು ಮಾಡೋದಿಲ್ಲ, ಅಮ್ಮನ ಅಭಿಷೇಕಗಳನ್ನು ಮಾಡೋದಿಲ್ಲ, ಅಮ್ಮನ ಪೂಜೆಗಳನ್ನು ಮಾಡೋದಿಲ್ಲ.
ಓಕೆ, ಹೌದು,
ಆದರೆ ನಮ್ಮ ಮೇಲ್ಮರುವತ್ತೂರಲ್ಲಿ ಮಾತ್ರ ನಮ್ಮ OmShakthi ಅಮ್ಮನ ಭಕ್ತರಿಗೆ ಮಾತ್ರ ಆ ಅವಕಾಶ ಸಿಕ್ಕಿದೆ. ಅದು ನಮ್ಮ ಬಂಗಾರೋಡಿಗಳರ ಆಶೀರ್ವಾದದಿಂದ ನಮಗೆ ಅದು ಸಿಕ್ಕಿದೆ.
ಒಂದು ಆಶೀರ್ವಾದ. ಹೌದು,
ಇವತ್ತು ನಾವು ಮೇಲ್ಮರುವತ್ತೂರ ಆದಿಪರಾಶಕ್ತಿ ಅಮ್ಮನ್ನ ಈ ಟೈಮಲ್ಲಿ ತೈಪೂಸಮ್ ಧನುರ್ಮಾಸ ತಿಂಗಳಲ್ಲಿ ತೈಪೂಸಂನಲ್ಲಿ ನಾವು ಅಮ್ಮನ ಇಡುಮುಡಿ ಮಾಲೆಯನ್ನು ಹಾಕೊಂಡು ಹೋಗಿ ಆ ತಾಯಿ ಜಗನ್ಮಾತೆಯನ್ನು ದರ್ಶನ ಮಾಡ್ತೀವಿ.
ಓಕೆ, ದರ್ಶನ
ನಮ್ಮಲ್ಲಿ ಇರುವಂಥ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು ತಾಯಿ ಅಂತ ನಾವು ಕೇಳ್ಕೊಂತೀವಿ ಅಮ್ಮನಲ್ಲಿ. ಇವತ್ತು ಹೆಣ್ಣು ಮಕ್ಕಳಿಗೆ ಎಲ್ಲ ಥರದಲ್ಲೂ ಮಾಡುವಂಥ ಅವಕಾಶ ಕೊಟ್ಟಿದೆ. ಮತ್ತು ಇನ್ನೊಂದು ಹೆಣ್ಣುಮಕ್ಳಲ್ಲಿ ಏನಪ್ಪ ಅಂದರೆ ಪೀರಿಯಡ್ಸು, ಪೀರಿಯಡ್ ಆದಂಥ ಟೈಮ್ನಲ್ಲಿ ಯಾವುದೇ ದೇವಸ್ಥಾನಗಳಿಗೆ ಹಲೋ ಮಾಡೋದಿಲ್ಲ. ಆದರೆ ನಮ್ಮ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಸಿದ್ಧಿಪೀಠದಲ್ಲಿ ಹೆಣ್ಣು ಮಕ್ಕಳು ಪೀರಿಯಡ್ಸ್ ಆದ್ರೂ ಬಂದು ಅಮ್ಮನ್ನ ಮಾಡ್ಬೋದು.
ದರ್ಶನ ಮಾಡ್ಬೋದು.
ಮತ್ತು ಯಾರಾದರೂ ತೀರು ಹೋದರೆ ಸೂತಕ ಅಡೆ ತಡೆ ಅಂತ ಇರುತ್ತೆ. ನಮ್ಮ OmShakthi ಅಮ್ಮನಲ್ಲಿ ಯಾವುದೇ ಥರದಾದಂಥ ಅಡೆ ತಡೆ ಇರುವುದಿಲ್ಲ, ಆಡಂಬರ ಇರುವುದಿಲ್ಲ. ನಮ್ಮ ಅಮ್ಮನಲ್ಲಿ ಸರ್ವರು ಒಂದೇ. ಅಮ್ಮ ಹೇಳುವುದು ದೈವವಾಣಿಯಲ್ಲಿ ಒಂದೇ ಕುಲ ಒಂದೇ ತಾಯಿ, ಅಂದರೆ ಪ್ರಪಂಚದಲ್ಲಿ ಇರುವಂಥವ್ರು ಎಲ್ಲರೂ ಆ ತಾಯಿ ಮಕ್ಕಳು ಅಂತ ಹೇಳಿದ್ದಾರೆ.
ಅಮ್ಮ ಖಂಡಿತವಾಗ್ಲೂ ನೋಡಿ, ಅಮ್ಮನ ಈ ಲೀಲಾ ವಿನಾಸಗಳನ್ನ ಕೇಳಿದಾಗ ಬಹಳ ಅದ್ಭುತವಾದ ಖುಷಿಯಾಗುತ್ತೆ.
ಹ್ಮ್
ಮತ್ತು ನನಗೆ ಇಂಥ ಅದ್ಭುತವಾದ ಶಕ್ತಿ ಇರೋ ತಾಯಿ, ಮತ್ತು ಇಂಥ ಅದ್ಭುತ ಜಗನ್ಮಾತ ಜಗತ್ತನ್ನೇ ಕಾಯೋ ತಾಯಿ ಅಮ್ಮ ನಿಮ್ಗೆ ಹೋಲ್ದಿದ್ದು ಹೇಗೆ ಅಮ್ಮ, ದಯವಿಟ್ಟು ಹೇಳಿ.
ಹ್ಮ್ ನಮಗೆ ಅಂದರೆ ನಾವು ಚಿಕ್ಕ ವಯಸ್ಸಿನಿಂದ ಅಮ್ಮ ನಮಗೆ ಒಲ್ಕೊಂಡ್ರು.
ಹ್ಞೂ
ಆದರೆ ನಾವು ಓದ್ತಿದ್ದಂಥ ಕಾರಣ ಮನೆಯಲ್ಲಿ ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಿರ್ಲಿಲ್ಲ.
ಮನೆಯವರು ಅಡ್ಡಿಪಡಿಸ್ತಾ ಇದ್ರು,
ಮನೆಯವರು ಅಡ್ಡಿಪಡಿಸ್ತಿದ್ರು, ಬೇಡ ನೀನು ಓದಬೇಕು, ಮುಂದೆ ಬರಬೇಕು, ಮನೆಗೆ ದೊಡ್ಡ ಮಗ ನೀನೇ ಈ ರೀತಿ ಆದರೆ ಆಗಲ್ಲ, ನೀನು ಚೆನ್ನಾಗಿ ಓದಬೇಕು ಅಂತ ಬೆಳಿ ಅನ್ನುವಂಥದ್ದು ನಮ್ಮ ಮನೇಲಿತ್ತು.
ಅವ್ರಿಗೂ ಒಂದು ನನ್ನ ಮಗ ಬೇರೆ ಕೆಲಸಗಳ ಮಾಡಬೇಕು. ಹೌದು ಹೌದು.
ನಮ್ಮದು ತುಂಬ ಬಡತನದ ಕುಟುಂಬ.
ಹ್ಞೂ ಹ್ಞೂ
ಆದರೆ ಅಮ್ಮನವರು ನಮ್ಮನ್ನು ಬಿಡಲಿಲ್ಲ. ನಾವು ನಮಗೆ ಈ ರೀತಿ ಆಯ್ತದೆ, ಕಾಡಿಸ್ತಾಳೆ ಅಮ್ಮ, ಗೋಚರವಾಯ್ತಾಳೆ ಅಂತ ನಾವು ಎಲ್ಲ ಕಡೆ ಸುಮಾರು ಕಡೆ ಹೋದೋ. ಆದರೆ ನಮಗೆ ಎಲ್ಲೂ ಅಮ್ಮ ಅವಕಾಶ ಕೊಟ್ಟಿರಲಿಲ್ಲ.
ಅಮ್ಮ ಅವಕಾಶ ಮಾಡಿಕೊಟ್ಟಿರ.
ಕೊನೆಗೆ ಯಾರೋ ಒಬ್ಬರು ನಮ್ಮ ಗ್ರಾಮದವರೇ, ಅವರು ನಮ್ಗೆ ತುಂಬ ಆತ್ಮೀಯರು.
ಹ್ಞೂ ಹ್ಞೂ ಹ್ಞೂ
ಆ ಅವರು ಕರ್ಕೊಂಡೋಗಿ, ಆಯಮ್ಮ ನಮ್ಮನ್ನು ಕರ್ಕೊಂಡೋಗಿ ಮೇಲ್ಮರುವತ್ತೂರಿಗೆ ಹೋಗೋಣ, ಅಲ್ಲಿ ಆದಿಪರಾಶಕ್ತಿಯನ್ನು ನಾವು ಸ್ಮರಿಸಿದಾಗ ಅವಳು ಮಾಲೆಯನ್ನು ಹಾಕಿದ್ರೆ ನಮ್ಮಲ್ಲಿ ಇರುವಂಥದ್ದು ಏನೇ ಒಂದು ಕಷ್ಟ ಕಾರ್ಪಣ್ಯಗಳನ್ನು ತಾಯಿ ಅದನ್ನು ತೊಡೆದು ಹಾಕ್ತಾಳೆ ಅಂತ ಹೇಳಿ ನಮ್ಮ ಹತ್ರ ಹೇಳಿ ಕರ್ಕೊಂಡೋದ್ರು ನಮಗೆ. ಅವತ್ತು ನಮಗೆ ತುಂಬ ಕಷ್ಟ ಇತ್ತು, ಬಡತನ ಇತ್ತು, ಮಾಲೆ ಹಾಕ್ಸ್ಕೊಳ್ಳೋಕ್ಕೂ ನಮ್ಮಲ್ಲಿ ಹಣ ಇರಲಿಲ್ಲ.
ಹ್ಞೂ ಹ್ಞೂ ಹಣ ಇರಲ್ಲ. ಹೌದು ಹೌದು.
ಬೇರೆಯವ್ರ ಹತ್ರ ನಾವು ಪ ಹಣ ಪಡ್ಕೊಂಡು ಅಮ್ಮನ್ನ ಹೋಗಿ ಒಂದು ಬಾರಿ ಅಮ್ಮನ್ನ ಮಾಡಕ್ ಮಾಡೋಷ್ಟು ನಮಗೆ ಸೈಚನೆ ಇರಲಿಲ್ಲ. ಆದರೆ ಹೋಗಿ ಮಾಡಲೇಬೇಕು ಅನ್ನೋ ಇದರಿಂದ ಅಮ್ಮನ ಹೋಗಿ ಮಾಡ್ಕೊಂಡು ಬಂದು ಒಂದು ಮೊದಲೇ ಸತಿ ನಾವು ಮಾಲೆ ಹಾಕಿ ಬಂದ ಮೇಲೇ ನಮಗೆ ಅಮ್ಮ ಮೈ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಅವತ್ತಿಂದ ಇವತ್ತುವರೆಗೂ ನಾನು
ಅಮ್ಮನ ಅಮ್ಮನ ಸೇವೆಗಾಗಿ ಮತ್ತು
ಅಮ್ಮನ ಸೇವೆಗಾಗಿ ನನ್ನ ಇದನ್ನೆಲ್ಲ ಜೀವನವೆಲ್ಲ ಅಮ್ಮನಿಗಾಗಿ ಮೀಸಲಿಟ್ಟೆ.
ಜೀವನ
ಇವತ್ತು ಅಮ್ಮನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವತ್ತು ತುಂಬ ಕಷ್ಟ ಇತ್ತು. ಅವತ್ತು ನಮ್ಮನ್ನು ಬೇಕಾದಷ್ಟು ಜನ ಬೇಕಾದ ರೀತಿ ಒಳಗೆ ಹಂಗ್ಸಿ ಮಾತಾಡಿದ್ರು, ಎಲ್ಲ ಮಾತಾಡಿದ್ರು.
ಕಣ್ ಆಡ ಅಂಗಿಸಿರ್ತಾರೆ, ಆಡ್ಕೊಂಡಿರ್ತಾರೆ.
ಆದರೆ ಆ ಅಮ್ಮನ ದಯದಿಂದ ಇವತ್ತು ಅಂದವರು ಆಡ್ದವ್ರು ಎಲ್ಲ ಬಂದು ಇವತ್ತು ಅಮ್ಮನಲ್ಲಿ ಶರಣಾಗಿದ್ದಾರೆ.
ನೋಡಿ, ಇಂಥ ವಿಷಯಗಳನ್ನ ಕೇಳೋಕ್ಕೆ ಎಷ್ಟು ಅದ್ಭುತವಾಗಿ ಖುಷಿ ಆಗುತ್ತೆ ಅಂದರೆ, ತಾಯಿ ಜಗನ್ಮಾತೆ ಆರಾ I mean ಜಗನ್ಮಾತೆ ಆರಾಧಕರಾದಂಥ ಅಥವಾ ಅವರ ಸ್ವಂತ ಸುಪುತ್ರರ ಆ ಲೆಕ್ಕಾಚಾರಕ್ಕೆ ಅಮ್ಮ ತನ್ನ ಮಗನ್ನ ಪಡ್ಕೊಂಡಿರ್ಬೇಕಾದ್ರೆ ಕೆಲವೊಂದು ಜನ ಊಹಾಪೋಹ ಮಾತುಗಳು, ಈ ಅಳಿಸೋದು ಇವೆಲ್ಲ ಸರ್ವೇ ಸಾಮಾನ್ಯ ಖಂಡಿತವಾಗ್ಲು. ಅಂಥವಕ್ಕೆಲ್ಲ ಎದೆಗುಂದಿದೆ. ತಾಯಿ ಜಗನ್ಮಾತೆ ಒಂದು ಸೇವೆಗೋಸ್ಕರ ನಿಮ್ಮ ಜೀವನನೇ ಮುಡಿಪಿಟ್ಟಿದ್ದೀರಲ್ಲ, ನಿಮ್ಮ ದರ್ಶನ ಮಾಡೋದಂತ ನಾನೇ ಭಾಗ್ಯ ಖಂಡಿತವಾಗ್ಲು.
ಹ್ಞೂ
ಅಮ್ಮ, ನನಗೆ ಇವಾಗ ಅಮ್ಮನ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾನು ನಿಮ್ಮ ಬಗ್ಗೆ ತಿಳ್ಕೊಬೇಕು ಅನ್ನೋ ಚಿಕ್ಕ ಆಸಕ್ತಿ.
ಹ್ಞೂ
ಅಮ್ಮ, ನಿಮ್ಮ ಕೊರಳಲ್ಲಿ ತಾಲಿ ಇದೆ ಅಮ್ಮ, ಅದ್ರ ಬಗ್ಗೆ ಏನು ಹೇಳ್ತದೆ ದಯವಿಟ್ಟು ಹೇಳಿ.
ಹ್ಞೂ ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂದರೆ, ಅಮ್ಮ ಸರ್ವಮಂಗಳೇ, ಆದಿಪರಾಶಕ್ತಿ ಸರ್ವಮಂಗಳೇ.
ಓಕೆ,
ಅವಳನ್ನ ನಾವು ನಂಬಿ ಪೂಜೆ ಮಾಡೋದ್ರಿಂದ ಅದು ಆ ತಾಲಿಯಲ್ಲಿ ನಮಗೆ ಒಂದು ಶಕ್ತಿಯನ್ನು ತುಂಬಿ ನಾವು ಅದನ್ನು ಧಾರಣೆಯನ್ನು ಮಾಡಿಕೊಂಡಿದ್ದೀವಿ.
ಸೊ ಇದು ಜಗನ್ಮಾತೆ ಅಮ್ಮನವ್ರ ತಾಲಿನೇ ಹೌದು ಅಮ್ಮ.
ಹೌದು.
ಪರ್ಟಿಕ್ಯುಲರ್ ಆಗಿ ನಾನು ಈ ಕರ್ನಾಟಕದಲ್ಲಿ ಸರ್ವೇ ಸಾಮಾನ್ಯವಾಗಿ OmShakthi ಅಮ್ಮನವರ ದೇವಸ್ಥಾನಗಳು ಕಡಿಮೆ ಖಂಡಿತವಾಗ್ಲು, ಕಡಿಮೆ ಅಂದರೆ ತುಂಬ ಕಡಿಮೆನೇ ಇದ್ದಾವೆ ಹೌದು ಖಂಡಿತವಾಗ್ಲು ಅಮ್ಮ.
ಹ್ಞೂ ಹೌದು ಹೌದು. ಅಂದರೆ ಅಮ್ಮನವರ ದೇವಸ್ಥಾನಗಳು ಕಮ್ಮಿ ಇದ್ದಾವೆ.
ಹಾಂ, ಭಕ್ತರು ಹ್ಞೂ
ಏನಿದೆ ಅಂದರೆ ಅಮ್ಮನವರ ಎಲ್ಲೂ OmShakthi ಅಮ್ಮನವರ ದೇವಸ್ಥಾನ ಅಂತ ಯಾರೂ ಮಾಡಲ್ಲ. ನಾವು ಮಾಡಬೇಕಾದ್ರೆ OmShakthi ಅಮ್ಮನವರ ಪೂಜಾ ಮಂಡಳಿ, ವಾರ ಪೂಜಾ ಮಂಡಳಿ ಅಂತ ಮಾಡ್ತೀವಿ.
ಹಾಂ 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 okay
ಪ್ರತಿಯೊಂದು ಸ್ಟೇಟ್ನಲ್ಲೂ ಪ್ರತಿಯೊಂದು ಡಿಸ್ಟಿಕ್ನಲ್ಲೂ ಅಮ್ಮನವರ ಮಂಡಳಿಗಳಿದ್ದಾವೆ ಮಂಡಳಿಗಳಿದ್ದಾವೆ.
okay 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 okay
ಅಲ್ಲಿ ಮಂಡಳಿಗಳಲ್ಲಿ ಗುರುಶಕ್ತಿಗಳು ಇರ್ತಾರೆ. ಅವರು ನಮಗೆ ಮೇಲ್ಮರುವತ್ತೂರಲ್ಲಿ ಏನು ನಡೆಯುತ್ತೆ ಅದನ್ನು ಪ್ರತಿಯೊಂದನ್ನು ನಮಗೆ ತಿಳಿಸ್ಕೊಡ್ತಾರೆ. ಅದೇ ವಿಧಿವಿಧಾನದ ಪ್ರಕಾರ ನಾವು ಪೂಜಾ ಮಂಡಳಿ ಒಳಗೆ, ವಾರ ಮಂಡಳಿಗಳೊಳಗೆ ನಾವು ಅಮ್ಮನ ಆರಾಧನೆ ಮಾಡ್ತೀವಿ. ಅಮ್ಮನ ಮೂಲ ಮಂತ್ರಗಳನ್ನು ಹೇಳಿ ಅಮ್ಮನಿಗೆ ಇಷ್ಟವಾದಂಥ ಪೂಜೆಗಳನ್ನು ಮಾಡ್ತೀವಿ.
ಸೊ ಅನ್ನೋ ಒಂದು ಒಂದು ನಿಮ್ಮದೇ ಒಂದು ಟೀಮ್ ಥರ ಮಾಡಿ ಅಮ್ಮನವ ಅಮ್ಮನವ್ರನ್ನ ಓಕೆ
ಇರುತ್ತೆ ಪ್ರತಿಯೊಂದು ಇದ್ರಲ್ಲೂ. ಓಂ ಶಕ್ತಿ ಭಕ್ತರಿಂದ ನಮಗೆ ಮೇಲ್ಮರುವತ್ತೂರಿಂದ ಒಂದು ಮಂಡಳಿ ಅಂತ ಕೊಡ್ತಾರೆ. ಆ ಮಂಡಳಿಯನ್ನು ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ.
ಹಾಂ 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 ಸೂಪರ್ ಅಮ್ಮ. ಅಮ್ಮ, ನನಗೆ ಇನ್ನೊಂದು ಕುತೂಹಲ ಪ್ರಶ್ನೆ ಕಾಡ್ತಿರೋದು, ಅಮ್ಮ ಜಗನ್ಮಾತೆ ಆಕೆ ಮನಸ್ಬಿಟ್ರೆ ತುಂಬ ದೊಡ್ಡ ದೊಡ್ಡ ಅದ್ಭುತವಾದ ದೇವಸ್ಥಾನಗಳನ್ನ ಕಟ್ಟಿಸ್ಕೊಬೋದು ಅಮ್ಮ.
ಹ್ಞೂ ಹ್ಞೂ ಹೌದು.
ಆದರೆ ನಿಮಗೆ ಒಲ್ದು ಈ ಒಂದು ಚಿಕ್ಕ ಪುಟ್ಟ ಗೂಡಲ್ಲಿ ನಾನು ಇದ್ದೀನಿ ಅಂತ ಎಲ್ಲರಿಗೂ ಭರವಸೆ ಕೊಟ್ಕೊಂಡು ತನ್ನೆಲ್ಲ ಭಕ್ತರು ನನ್ನ ಮಕ್ಕಳಂತ ತಿಳ್ಕೊಂಡು ಅದಕ್ಕೆ ನಿಮ್ಮನ್ನು ಒಂದು ಆಧಾರ ಸ್ತಂಭವಾಗಿ ಇಟ್ಕೊಂಡು ಪೂಜೆ ಮಾಡ್ಕೊತಿರೋ ಬಗೆ ಹೇಗೆ, ಮತ್ತು ಅಮ್ಮ ಇಲ್ಲಿಗೆ ಬಂದ ಬಗೆ ಹೇಗೆ ಅಮ್ಮ, ದಯವಿಟ್ಟು ಹೇಳಿ.
ಹಾಂ ಹಾಂ ಹ್ಞೂ ಹ್ಞೂ ಅಮ್ಮ, ನಾವು ಮರವತ್ತೂರಿಗೆ ಹೋದೋ, ಮರವತ್ತೂರಿಗೆ ಹೋಗಿ ನಾವು ಅಮ್ಮನನ್ನು ಆರಾಧನೆಯನ್ನು ಮಾಡ್ದೋ.
ಹ್ಞೂ
ಆರಾಧನೆಯನ್ನು ಮಾಡ್ತಾ ನಾವು ಮಂಗಳವಾರ ಶುಕ್ರವಾರ ನಮಗೆ ವಾರ ಮಂಡಳಿ ದೂರ ಇರೋದ್ರಿಂದ ನಾವು ವಾರ ಮಂಡಳಿಗೆ ಹೋಗೋಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಮಂಗಳವಾರ ಶುಕ್ರವಾರ ನಮಗೆ ಇಲ್ಲಿ ಗಾಡಿಗಳ ವ್ಯವಸ್ಥೆ ಇಲ್ಲ, ಬಸ್ಸು ಸೌಕರ್ಯ ಇಲ್ಲದೆ ಇರೋದ್ರಿಂದ ನಾವು ಸಿಟಿಗೆ ಹೋಗಿ ನಾವು ಅಮ್ಮನ್ನ ಆರಾಧನೆ ಮಾಡೋಕ್ಕಾಗದೇ ಇರೋದಕ್ಕೆ ನಾವು ಚಿಕ್ಕದಾಗಿ ಒಂದು ಫೋಟೋವನ್ನು ಇಟ್ಕೊಂಡು, ಅವತ್ತು ಅಮ್ಮನ ಫೋಟೋವನ್ನು ತಗೋಬರೋಕ್ಕೆ ನಮ್ಮಲ್ಲಿ ಶಕ್ತಿ ಇರಲಿಲ್ಲ.
ಓಕೆ ಓಕೆ
ಹಾಗಾಗಿ ಒಂದು ಚಿಕ್ಕ ಕ್ಯಾಲೆಂಡ್ರನ್ನ ಇಟ್ಕೊಂಡು ನಾವು ಅಮ್ಮನ್ನ ಮಂಗಳವಾರ ಶುಕ್ರವಾರ ಆರಾಧನೆ ಮಾಡ್ಕೊಂಡು ಇಲ್ಲೇ ಮಂಗಳವಾರ ಶುಕ್ರವಾರ ನಾವು ಒಂದು ಹತ್ತು ಜನ
ಒಂದು ನಿಮ್ಮ ಟೀಮ್
ಮಾಡ್ಕೊಂಡು ಹೋಗ್ತಾ ಇದ್ದು ಹೋಗ್ತಾ ಇದ್ದು ಅಮ್ಮ ಬೆಳವಣಿಗೆ ಆದ್ಲು. ಅಮ್ಮ ಮೈ ಮೇಲೆ ಬಂದು ಪ್ರಶ್ನೆಯನ್ನ ಕೊಡ್ತಾ ಹೋದ್ಲು, ಈ ರೀತಿ ಮಾಡಿ ಅಂತ. ಅವ್ರಿಗೆ ಅದೇ ರೀತಿ ಒಳಗೆ ಅನುಸಾರ ಅಮ್ಮ ಹೇಳದ ರೀತಿ ಒಳಗೆ ಅವ್ರಿಗೆ ಯಾವಾಗ ಒಳ್ಳೇದಾಯಿತು. ಆ ತದನಂತರದಲ್ಲಿ ಒಂದೊಂದು ಒಬ್ಬೊಬ್ರು ಕೈಲಾದಂಥ ಎಲ್ಪ್ ಮಾಡಿ ಅಮ್ಮನ ಇಷ್ಟು ಮಾಡೋಕ್ಕೆ ತಗೊಂಡು ಬಂದೆ.
ಆಕೆನೇ ಹೌದು, ಇವೆಲ್ಲ ಭಕ್ತರ ಕೊಡುಗೆನೇ ಹೌದು.
ಹೌದು, ಇದೆಲ್ಲ ಪ್ರತಿಯೊಂದು ಅಮ್ಮ ಏನಿದೆ ಇದು ಒಬ್ರು ಭಕ್ತರು ಮಾಡಿಸ್ಕೊಟ್ಟಿದ್ದು.
ನೋಡಿ, ಇದನ್ನ ನಾವೆಲ್ಲ ಏನು ತಿಳ್ಕೋಬೇಕು ಅಂದರೆ, ಆ ತಾಯಿ ಸಾಕ್ಷಾತ್ ಜಗನ್ಮಾತೆ OmShakthi ಯಾವುದೇ ಥರ ಆಡಂಬರದ ದೇವಸ್ಥಾನದ ಅವಶ್ಯಕತೆ ಇಲ್ಲ ಅಥವಾ ಆಡಂಬರದ ವಿಗ್ರಹದ ಅವಶ್ಯಕತೆ ಇಲ್ಲ. ಒಂದು ಫೋಟೋ ಇಟ್ಟು ನೀನು ಇದೆಯಮ್ಮ ಅಂತ ಅಚಲವಾದ ಭಕ್ತಿಯಿಂದ, ನಿಷ್ಕಲ್ಮಶವಾದ ಭಕ್ತಿಯಿಂದ ಗುರುಗಳ ಅಮ್ಮನವರ I mean ಒಂದು ಒಂದು ಮಾರ್ಗದರ್ಶನದ ಮೇರೆಗೆ ತುಂಬ ಅಚಲವಾಗಿ ನಂಬಿದ್ರೆ ನಾನು ಇದೀನಿ ಅನ್ನೋ ಜಾಗದಲ್ಲಿ ತುಂಬ ಅದ್ಭುತವಾಗಿ ನಡ್ಸ್ಕೊಳ್ಳೋದು, ನಿಲ್ಲಿಸ್ಕೊಳ್ಳೋದು ಜಗನ್ಮಾತೆಗೆ ಬಿಟ್ಟಿದ್ದಂಥದ್ದು ಖಂಡಿತವಾಗ್ಲು. ಇಂಥ ವಿಷಯಗಳನ್ನ ಕೇಳಿ ತಿಳ್ಕೊಳ್ತಿರೋ ನಾವೇ ಪುಣ್ಯ ಖಂಡಿತವಾಗ್ಲು. ಅವ ನಾನು ಸಾಕಷ್ಟು ಗಮನಿಸಿದೆ, ಇಲ್ಲಿರೋ ಭಕ್ತರು ತುಂಬ ವರಗಳನ್ನ ಅಮ್ಮನ್ನ ಕೇಳ್ತಿದ್ರು, ಹೂಗಳನ್ನ ಕೇಳ್ತಾ ಇದ್ರು.
ಹ್ಮ್ ಹ್ಮ್
ಅದರಲ್ಲಿ ಪ್ರಮುಖವಾಗಿ ಮಕ್ಕಳ ಬಗ್ಗೆ ತುಂಬ ಕೇಳ್ತಾ ಇದ್ರು ಅವನು.
ಹೌದು.
ಅಮ್ಮ ಅದ್ರ ಬಗ್ಗೆ ಹೇಗೆ ಮಕ್ಕಳ ಬಗ್ಗೆ ಅಮ್ಮ ಕನಸು ಇಲ್ಲಿ ಏನಕ್ಕೆ ಅದಕ್ಕೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದು ಒಂದು ಅದ್ಭುತವಾದ ಬೇಡಿಕೆ ಅಮ್ಮನಲ್ಲಿ ಇಡ್ತಾರೆ ಖಂಡಿತವಾಗ್ಲು.
ಹ್ಮ್
ಅದ್ರ ಬಗ್ಗೆ ತಿಳಿಸ್ಕೊಡಿ ಅಮ್ಮ, ಅಮ್ಮ ವರಗಳ ಬಗ್ಗೆ ತಿಳಿಸ್ಕೊಡಿ ದಯವಿಟ್ಟು.
ಅಮ್ಮ ಇಲ್ಲಿ ಜಾಸ್ತಿ ಮಕ್ಕಳಿಲ್ಲ ಅಂತ ಬಂದಂಥವ್ರಿಗೆ ಅಮ್ಮ ಮಕ್ಕಳನ್ನ ಕೊಡ್ತಾಳೆ, ಸಂತಾನ ಭಾಗ್ಯವನ್ನ ಕೊಡ್ತಾಳೆ.
ಓಕೆ, ಸಂತಾನ ಭಾಗ್ಯ
ಅವಳು ಆದಿಪರಾಶಕ್ತಿ, ಬ್ರಹ್ಮ ವಿಷ್ಣು ಶಿವರಿಗೆ ತಾಯಿಯಾದಂಥವಳು.
ಖಂಡಿತವಾಗ್ಲು
ಬ್ರಹ್ಮ ವಿಷ್ಣು ಶಿವರನ್ನ ಸೃಷ್ಟಿ ಮಾಡಿದಂಥ ಆದಿಶಕ್ತಿ ಅವಳು, ಜಗದ್ದ ಆದಿಮೂಲ ಅಮ್ಮ.
ಹೌದು.
ಹಾಗಾಗಿ ಇಲ್ಲಿ ಬರುವಂಥವ್ರು ಯಾರೇ ಬರಲಿ, ನಮಗೆ ಮಕ್ಕಳಿಲ್ಲ ಅಂತ ಬಂದಂಥವ್ರಿಗೆ ಇಷ್ಟು ದಿನ ಅಂತ ಟೈಮ್ ಇರುತ್ತೆ, ಅಷ್ಟು ದಿನ ಟೈಮ್ ತಗೊಂಡು ಅಮ್ಮ ಒಂದು ವ್ರತಗಳನ್ನ ಹೇಳುತ್ತಾಳೆ.
ಓಕೆ
ಆ ವ್ರತದ ವ್ರತವನ್ನು ಅವ್ರು ಆಚರಣೆ ಮಾಡ್ಕೊಂಡು ಬಂದಾಗ ಮಕ್ಕಳಾಗುತ್ತೆ.
ಓಕೆ,
ಎಷ್ಟೋ ಆಸ್ಪತ್ರೆಗಳಲ್ಲಿ ಮಕ್ಕಳಾಗಲ್ಲ ಅಂತ ಹೇಳಿರುವಂಥವ್ರಿಗೆ ಇಲ್ಲಿ ಮಕ್ಕಳಾಗಿರುವಂಥ ಉದಾಹರಣೆ ಇದೆ, ಇದೆ, ಖಂಡಿತ ಇದೆ.
ಇಲ್ಲಿ ಅಮ್ಮ ಆಕೆ ಅವನ ಅನುಗ್ರಹದಿಂದ ಮಕ್ಕಳವರು ಖಂಡಿತ. ಅಮ್ಮ ಮತ್ತೆ ಜಮೀನು ವಿಚಾರ ಯಾರೋ ಇಲ್ಲಿ ಭಕ್ತರನ್ನ ನೋಡಿದಂಗಾಯ್ತು, ಜಮೀನು ವಿಚಾರ ಬಗ್ಗೆ ಅಮ್ಮ ಅದ್ಭುತವಾಗಿ ಅದನ್ನ ಕ್ಲಿಯರ್ ಮಾಡಿಕೊಡ್ತಾರೆ ಅಂತ ಕೇಳ್ಪಟ್ಟೆ ನಾನು.
ಹ್ಮ್ ಹೌದು, ಅವ್ರದ್ದು ಎಷ್ಟೇ ಥರದ ಜಮೀನಲ್ಲಿ ಏನೇ ಒಂದು ತೊಂದರೆ ಇರಲಿ, ಒಂದು ಮಾಟ ಮಂತ್ರ ಮಾಡಿಸಿ ಊತಾಕಿರುವಂಥದ್ದಾಗಿರ್ಬೋದು, ಇಲ್ಲ ಅಲ್ಲಿ ನೀರು ಬೋರ್ ಹಾಕ್ಸಿದಾಗ ನೀರು ಬರದೇ ಇರುವಂಥದ್ದು ಇರ್ಬೋದು, ಮತ್ತು ಅದು ಭೂಮಿ ಏನಾದರೂ ಒಂದು ಬೇರೆಯವರಿಂದ ತೊಂದರೆ ಆಗಿರ್ಬೋದು, ಅದನ್ನು ನ್ಯಾಯ ರೀತಿಯಾಗಿ ಇದ್ದಾಗ ಅಮ್ಮ ನ್ಯಾಯ ರೀತಿಯಾಗಿ ಅವರು ಏನೇ ವರವನ್ನು ಕೇಳಿದ್ರು ಅಮ್ಮ ಕೊಡ್ತಾಳೆ.
ಹ್ಞೂ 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 ಹ್ಞೂ
ಭೂಮಿ ವಿಚಾರಗಳು ಎಷ್ಟೋ ಇಲ್ಲಿ ಅಮ್ಮನ ಹತ್ರ ಪಾಸ್ ಆಗಿದೆ.
ಅಮ್ಮ ಆ ಅಮ್ಮನವರಿಗೆ ದಿನ ಪೂಜೆ ಇರುತ್ತೆ, ನಾನು ತುಂಬ ತುಂಬ ಅದ್ಭುತವಾಗಿ ನಂಬ್ತೀನಿ.
ಹ್ಮ್
ಆದರೆ ಇಲ್ಲಿ ನೆಲೆಸಿರುವಂಥ ಆದಿಪರಾಶಕ್ತಿ OmShakthi ಅಮ್ಮನವರಿಗೆ ಯಾವ ದಿನ ಯಾವ ದಿನ ಅಮ್ಮನ ಪೂಜೆ ಇರುತ್ತಮ್ಮ?
ಹ್ಮ್ ಅಮ್ಮನಿಗೆ ಮಂಗಳವಾರ, ಶುಕ್ರವಾರ ಮತ್ತು ವಿಶೇಷವಾಗಿ ಭಾನುವಾರ, ವಿಶೇಷವಾಗಿ ಭಾನುವಾರ ಅಮ್ಮನಲ್ಲಿ ಪೂಜೆ ಇರುತ್ತೆ.
ವಿಶೇಷವಾಗಿ ಭಾನುವಾರ,
ಮತ್ತು ಹುಣ್ಣಿಮೆ ದಿನ, ಪ್ರತಿ ಹುಣ್ಣಿಮೆಯಲ್ಲಿ ಅಮ್ಮನ ಹತ್ರ ತುಂಬ ರೀತಿಯಾದಂಥ ಬೇಡಿಕೆಗಳನ್ನು ಇಡುತ್ತಾರೆ ಭಕ್ತಾದಿಗಳು.
ಹುಣ್ಣಿಮೆ ದಿನ. ಹೌದು, ಖಂಡಿತ.
ಹ್ಞೂ ಇಲ್ಲಿ ಅಮಾವಾಸ್ಯೆ ದಿನ ಉಪ್ಪಿನ ಮೇಲೆ ದೀಪವನ್ನು ಹಚ್ತಾರೆ.
ಓಹೋ, ಇದು ಅಮ್ಮನ ವಿಶೇಷತೆ. ಹೌದು.
ವಿಶೇಷತೆ, ಅಮ್ಮನ ವಿಶೇಷತೆ, ಉಪ್ಪಿನ ಮೇಲೆ ದೀಪವನ್ನು ಹಚ್ತಾರೆ.
ಹಾಂ ಅಮ್ಮ, ಅಮ್ಮ ಅದು ಉಪ್ಪಿನ ಮೇಲೆ ದೀಪ ಹಚ್ಚೋದ್ರಿಂದ ಏನು ಪ್ರಯೋಜನಮ್ಮ?
ಆ ಉಪ್ಪಿನ ಮೇಲೆ ದೀಪವನ್ನು ಹಚ್ಚೋದ್ರಿಂದ ಅವರ ಈಗ ಅವ್ರಿಗೆ ತುಂಬ ಸಾಲಬಾಧೆ ಇರುತ್ತೆ, ಋಣಬಾಧೆಗಳಿರುತ್ತೆ.
ಹಾಂ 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 ನೋಡಿ, ಯಾರಿಗೆ ಸಾಲಬಾಧೆಗಳಿರುತ್ತೆ ಮತ್ತು ಬೇರೆ ಋಣದಲ್ಲಿ ತಗಲಾಕೊಂಡಿರ್ತಾರೆ ಅಂಥವ್ರ ಹತ್ರ ಅಂಥವ್ರು ಅಮ್ಮನವ್ರ ಹತ್ರ ಬಂದು ಒಂದು ಸಂಕಲ್ಪ ಮಾಡಿಕೊಂಡು ಉಪ್ಪಿನ ಮೇಲೆ ದೀಪ ಹಚ್ಚಿದ್ರೆ ಆಕೆ ಆ ಉಪ್ಪಿನ ಋಣ ಎಲ್ಲೂ ತೀರಲ್ಲ ಅಂತ ಒಂದು ಗಾದೆ ಇದೆ.
ತೀರಲ್ಲ ಅನ್ನುತ್ತಾರೆ, ಅದು ಇಲ್ಲಿ ಅಮ್ಮನ ಹತ್ರ ತೀರುತ್ತೆ ತೀರುತ್ತೆ.
ಹಾಂ ಅಲ್ಲ, ತೀರುತ್ತೆ. ನೋಡಿ, ಈ ಕ್ಷೇತ್ರದಲ್ಲಿ, ಈ ಮಹಾಕ್ಷೇತ್ರದಲ್ಲಿ, ಸುಸಿ ಕ್ಷೇತ್ರದಲ್ಲಿ ಖಂಡಿತವಾಗಲೂ ನೀವೆಲ್ಲರೂ ಸಂಕಲ್ಪ ಮಾಡಿಕೊಂಡು ನಿಷ್ಠಾ ಭಕ್ತಿಯಿಂದ, ಅಚಲವಾದ ಭಕ್ತಿಯಿಂದ ಅಮ್ಮನ ಮುಂದೆ ಉಪ್ಪಿನ ದೀಪ ಹಚ್ಚಿದ್ರೆ, ಉಪ್ಪಿನ ಮೇಲೆ ದೀಪ ಹಚ್ಚಿದ್ರೆ ನಿಮ್ಮ ಎಲ್ಲ ಸಾಲಬಾಧೆ ಆಗಿರ್ಬೋದು, ಋಣಬಾಧೆ ಆಗಿರ್ಬೋದು, ಸಾವಿರಾರು ಕಷ್ಟಗಳನ್ನ ಒಂದೇ ಏಟಲ್ಲಿ ಕ್ಲಿಯರ್ ಮಾಡಿಕೊಡ್ತಾರೆ ಅಮ್ಮ. ಇದು ಭಾರಿ ಖುಷಿಯಾಗುವಂಥ ವಿಷಯ ಈ ಕ್ಷೇತ್ರದಲ್ಲಿ. ಅಮ್ಮ, ನಾವು ಅಮ್ಮನವ್ರ ಜೊತೆಗೆ ಒಂದು ಇನ್ನೊಂದು ವಿಷಯ ನಾನು ಗಮನಿಸಿದ್ದೀನಿ.
ಹ್ಮ್
ಅಮ್ಮನವ್ರ ಜೊತೆಗೆ ಇನ್ನೊಂದು ಅಮ್ಮನವ್ರಲ್ಲಿದ್ದಾರೆ.
ಹ್ಮ್
ಅವರು ಅವ್ರು ಯಾರಮ್ಮ? ಅವ್ರ ಬಗ್ಗೆ ತಿಳಿಸ್ಕೊಡಿ ದಯವಿಟ್ಟು.
ಅದು
ದಯವಿಟ್ಟು ಹೇಳಿ ಅಮ್ಮ.
ಆ ದೇವಿ ನಮ್ಮ ಮನೆ ದೇವರಾದಂಥ ಶ್ರೀ ಅರುವಮ್ಮ ತಾಯಿ.
ಅರುವಮ್ಮ ತಾಯಿ.
ಅರುವಮ್ಮ ತಾಯಿ. ಹಾಂ
Okay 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 okay. ಅಂದರೆ ಇದು ಅಮ್ಮ OmShakthi ಇರೋ ಜಾಗದಲ್ಲಿ ಇವಾಗ ನಾವು ಪರ್ಟಿಕ್ಯುಲರ್ ಆಗಿ ನನಗೆ ಕಾಡುವಂಥ ಒಂದು ಪ್ರಶ್ನೆ, ಒಂದು ದೇವಾಲಯದಲ್ಲಿ ಒಂದು ದೇವರು ಇರೋದೇ ಸೌಖ್ಯ, ಆದರೆ ಇಲ್ಲಿ ಅಮ್ಮನವ್ರ ಜೊತೆಗೆ ನಿಮ್ಮ ಮನೆ ದೇವರು ಕೂಡ I mean ಜಾಗ ಪಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹಾಂ ಹಾಂ ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ ಮೂಲತಃ ಬಂದು ಈ ಅಮ್ಮ ಫಸ್ಟು ನಮಗೆ ಒಲ್ದಂಥ ತಾಯಿ, ನಮ್ಮ ಮನೆ ದೇವರು ಅರುವಮ್ಮ ದೇವಿ.
ಇದ್ರ ಬಗ್ಗೆ ಎರಡು ಹೇಗೆ ಹೊಲ್ದಂಥ ತಾಯಿ? ಯಾ ಓಕೆ, ನಿಮ್ಮ ಮನೆ ದೇವರಮ್ಮ ಅರುವಮ್ಮ ದೇವಿ. ಓಕೆ ಓಕೆ.
ಈ ಅರುವಮ್ಮ ದೇವಿ ನಮಗೆ ಫಸ್ಟು ಆಹ್ವಾನ ಆಗಿ ನಮ್ಮ ಮೈ ಮೇಲೆ ಬರ್ತಿದ್ದಂಥ ಅಮ್ಮನನ್ನ ಬೇರೆಯವ್ರ ಕಡೆಯಿಂದ ಬಾಯಿ ಕಟ್ಟಾಕ್ತಾರೆ.
ಹ್ಞೂ
ನಮ್ಮ ಮೇಲೆ ಅಮ್ಮ ಬರೆದಂಥ ರೀತಿ ಒಳಗೆ ಬಾಯಿ ಕಟ್ಟಾಕ್ತಾರೆ.
ಹ್ಞೂ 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 ನಿಮಗೆ ಆಗದೆ ಇರೋಂಥವ್ರು.
ಹಾಂ, ಆಗದೆ ಇರುವಂಥ ವ್ಯಕ್ತಿಗಳು ನಾವು ಬೆಳಿಬಾರ್ದು ಅನ್ನೋಂಥ ಲೆಕ್ಕಾಚಾರಕ್ಕೆ ಅವ್ರು ಏನು ಮಾಡ್ತಾರೆ, ಈ ಅರುವಮ್ಮ ದೇವಿ ನಮಗೆ ಬರೆದಂಥ ರೀತಿ ಒಳಗೆ ನಮಗೆ ಬಾಯಿ ಕಟ್ತಾರೆ.
ಎಸ್, ಓಕೆ ಓಕೆ.
ಆವಾಗ ನಮಗೆ ತುಂಬ ನೋವು ಆಗುತ್ತೆ, ತುಂಬ ರೀತಿಯಾದಂಥ ಕಷ್ಟಗಳನ್ನು ನಾವು ಪಡಬೇಕಾಗತ್ತೆ. ಆ ಟೈಮಲ್ಲಿ ನಮ್ಗೆ ಏನು ಆಗ್ತೈತೆ ದೇಹದಲ್ಲಿ ಅನ್ನುವಂಥದ್ದನ್ನು ನಾವು ಹೇಳ್ಕೊಳಕ್ಕಾಗದೆ ನಾವು ಸೂಸೈಡ್ ಮಾಡ್ಕೊಳಕ್ಕೆ ಹೋಯ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೂಸೈಡ್ನು ಮಾಡ್ಕೊಂಡಾಗ ಸೂಸೈಡ್ ಅಟೆಂಡ್ ಮಾಡಿನೂ ಆ ಕ್ಷಣದಲ್ಲಿ ನಮ್ಮನ್ನು ಉಳಿಸಿದಂಥ ತಾಯಿ ಈ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಅಮ್ಮ.
ನೋಡಿ, ಖಂಡಿತವಾಗ್ಲೂ ಇದಕ್ಕೆ ಅನಿಸುತ್ತೆ, ತನ್ನ ಭಕ್ತರು ತನ್ನ ಮಕ್ಕಳು ಯಾವುದೇ ಕಷ್ಟದಲ್ಲಿದ್ರು ನಾನು ಇದೀನಿ ಅಂತ ಕೈ ಬಿಡದಿರೋ ತಾಯಿ ಈ ಜಗನ್ಮಾತೆ. ಇಂಥ ಜಗನ್ಮಾತೆ ನಿಮ್ಗೊಲ್ದಿರೋದಮ್ಮ ಭಾರಿ ಖುಷಿ ಆಗುತ್ತೆ, ಭಾರಿ ಅದೃಷ್ಟವಂತರು ನೀವು.
ಆಮೇಲೆ ಈ ತಾಯಿ ಹೇಳ್ತಾಳೆ ನಮಗೆ ಬಂದು ಕನಸಿನಲ್ಲಿ ಅಮ್ಮ ಹೇಳ್ತಾಳೆ, ಅವಳು ನನ್ನ ಸಹೋದರಿ, ನನ್ನ ತಂಗಿ, ನಿಮ್ಮ ಮನೆ ದೇವರು, ಆ ಅಮ್ಮನಿಗೆ ಈ ರೀತಿ ಆಗಿದೆ.
ಹ್ಞೂ ಅಕ್ಕ ತಂಗಿ. ಹ್ಞೂ ಹ್ಞೂ
ಆ ಕೆರೆ ತಣ್ಣೂರು ಅಂತ ಬರುತ್ತೆ, ಪಾಂಡವಪುರದ ಹತ್ರ ಕೆರೆ ತಣ್ಣೂರು.
ಪಾಂಡವಪುರದ ಹತ್ರ ಕೆರೆ ತಣ್ಣೂರು.
ಹ್ಞೂ, ಆ ಕೆರೆ ತಣ್ಣೂರಲ್ಲಿ ಮುನ್ನೂರು ಮುಕ್ಕೋಟಿ ದೇವತೆ ದೇವಮಾನರುಗಳು ವಾಸ ಮಾಡ್ತಾರೆ ಅನ್ನುವಂಥದ್ದು ಒಂದು ಪ್ರತೀತಿ ಇದೆ.
ಎಸ್, ಪ್ರತಿ ಓಕೆ.
ಆ ನೀ ಆ ನದಿ ಆ ಕೆರೆ ಒಳಗಡೆ ಸ್ನಾನವನ್ನು ಮಾಡಿ ಅಲ್ಲಿ ಹೋಗಿ ಒಂದು ಸ್ನಾನವನ್ನು ಮಾಡಿದಾಗ ನಮ್ಮ ಮೈಯಲ್ಲಿರುವಂಥ ರೋಗಗಳಾಗಿರ್ಬೋದು, ನಮಗೆ ಬೇರೆಯವ್ರ ಕಡೆಯಿಂದ ಆಗಿರುವಂಥ ವಾಮಾಚಾರ ಆಗಿರ್ಬೋದು, ಮತ್ತು ನಮ್ಮ ಮೇಲೆ ಯಾವುದೇ ಒಂದು ದುಷ್ಟ ಶಕ್ತಿ ಪ್ರಯೋಗ ಆಗಿದ್ರು ಅಲ್ಲಿ ಕಳೆಯುತ್ತದೆ ಅನ್ನೋದಂಥದ್ದು ಪ್ರತೀತಿ ಇದೆ. ಮತ್ತು ಅಲ್ಲಿನ ಜನಗಳ ನಂಬಿಕೆ ಏನು ಅಂದರೆ, ಏನಾರ ದೇವಸ್ಥಾನದಲ್ಲಿ ಸ್ವಲ್ಪ ಭಿನ್ನಗಳಾದರೆ ಅಲ್ಲಿನ ದೇವತೆಗಳು ಹೋಗಿ ಆ ನೀರಲ್ಲಿ ಸೇರ್ಕೋತವೆ ಅನ್ನೋದೊಂದು ಪ್ರತೀತಿ. ಅದು ಇದ್ದಾಗ ಈ ನಮ್ಮ ಅಮ್ಮನಿಗೂ ಆ ರೀತಿ ಬಾಯಿ ಕಟ್ಟಾಗಿದ್ದಾಗ ನಮ್ಮ ಅಮ್ಮ ಹೋಗಿ ಅಲ್ಲಿ ಇರ್ತಾರೆ.
ಹಾಂ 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 ಓಕೆ ಓಕೆ.
ಆಗ ಈ ತಾಯಿ ಹೇಳ್ತಾಳೆ ನಮಗೆ ಬಂದು, ನಿನ್ನ ಮನೆ ದೇವತೆ ಈ ರೀತಿ ಇದ್ದಾಳೆ, ಇವತ್ತು ನಾನು ಬಂದು ನಿಮ್ಮ ಮನೆಯಲ್ಲಿ ನೆಲೆಸ್ತಾ ಇದ್ದೀನಿ, ಅವಳು ಅವಳ ಒಪ್ಪಿಗೆ ಬೇಕು ನನಗೆ, ಅವಳು ಈ ರೀತಿ ಅಲ್ಲಿ ಹೋಗಿದ್ದಾಳೆ, ಅವಳನ್ನ ನೀವು ಕರ್ಕೊಂಡು ಬರಬೇಕು ಅಂತ ಹೇಳಿದಾಗ ನಾವು ಅಲ್ಲಿಗೆ ಹೋದಾಗ ನಮಗೆ ಆ ಕೆರೆಯಲ್ಲಿ ಸ್ನಾನ ಮಾಡಬೇಕಾದ್ರೆ ಅದು ಸಿಗುತ್ತೆ.
ಇದು ಅದು ನಿಮಗೆ ಅಮ್ಮ ಕಲ್ಯಾಣಿಯಲ್ಲಿ ಅಥವಾ ಕೆರೆಯಲ್ಲಿ ಸ್ನಾನ ಮಾಡಿದ್ರೆ ಸಿಗುತ್ತೆ.
ಕೆರೆಯಲ್ಲಿ ಸಿಕ್ಕಿದಂಥ ಕಲ್ಲು.
ಸೊ ಅಮ್ಮ ಖಂಡಿತವಾಗ್ಲೂ ಅಮ್ಮನ್ನ ನೋಡ್ತಿದ್ರೆ ನಿಜ ಏನೋ ಒಂದು ಡಿವೋಷನಲ್ ಭಕ್ತಿ ಕ್ರಿಯೇಟ್ ಆಗ್ತಿದೆ. ಅಷ್ಟು ಅದ್ಭುತವಾಗಿ ಒಂದು ಲಕ್ಷಣ ನೋಡಿ ಖಂಡಿತವಾಗ್ಲೂ ಭಾರಿ ಖುಷಿ ಆಗುತ್ತೆ ಸೀರಿಯಸ್ ಆಗಿ. ಇಂಥ ನೋಡಿ ಅದೇ ಒಂದು ಭಾಗ್ಯ ಅಂತ ಹೇಳ್ಬೋದು ಅಷ್ಟೇ. ಒಬ್ಬ ನಾಸ್ತಿಕನಾಗಿ ನನ್ನನ್ನು ಕೂಡ ಅಮ್ಮನ ಮುಂದೆ ತಂದು ನಿಲ್ಸ್ಕೊಂಡಿದ್ದಾರಲ್ಲ, ಎಲ್ಲ ಜಗನ್ಮಾತೆ ಆಶೀರ್ವಾದ ಖಂಡಿತ ಹೌದು. ಅಮ್ಮ ನನಗೆ ಇನ್ನೊಂದು ಹೊಟ್ಟೆ ಕಿಚ್ಚಿನ ವಿಚಾರ ಏನಂತಂದರೆ.